ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಗಂಗಾವತರಣ ಕ್ಷೇತ್ರದಲ್ಲಿ ತಪೋನಿರತನಾದ ಶಿವನ ಆರಾಧನೆಗಾಗಿ ತನ್ನ ಪುತ್ರಿಯಾದ ಗಿರಿಜೆಯನ್ನು ಕರೆದುಕೊಂಡು ಹಿಮವಂತನು ಬರುತ್ತಾನೆ. ಆದರೆ ಸರ್ವಲಕ್ಷಣ ಸಂಪನ್ನೆಯಾದ ಗಿರಿಜೆಯನ್ನು ಕಂಡ ಶಿವನು ಈಕೆಯ ಜೊತೆಯಲ್ಲಿ ನೀನು ನನ್ನನ್ನು ನೋಡಲು ಬರಬಾರದೆಂದು ಹಿಮವಂತನನ್ನು ಪ್ರತಿಬಂಧಿಸುತ್ತಾನೆ. ಸರ್ವಲಕ್ಷಣ ಸಂಪನ್ನೆಯಾದ ಯುವತಿಯಾದ ಪಾರ್ವತಿಯು ಇಲ್ಲಿರುವ ಧ್ಯಾನಿಗಳಿಗೆ, ತಪೋನಿರತರಿಗೆ ವೈರಾಗ್ಯ ನಾಶ ಮಾಡುವಂತಹ, ಅವರ ಧ್ಯಾನವನ್ನು ಭಂಗ ಮಾಡುವಂತಹವಳಾಗಿರುತ್ತಾಳೆ ಎಂಬ ಶಿವನ ಮಾತಿಗೆ ಪ್ರತ್ಯುತ್ತರವಾಗಿ ಗಿರಿಜೆಯು ನುಡಿಯುತ್ತಾಳೆ. ಯೋಗಿಯೇ, ನೀನು ತಪಸ್ವಿಯಾಗಿಯೂ ಗಿರಿರಾಜನಲ್ಲಿ ಇದೆಂತಹ ಮಾತನ್ನಾಡಿದೆ? ಭೋ, ನೀನು ಜ್ಞಾನ ವಿಶಾರದನಾಗಿದ್ದರೂ ನಿನ್ನ ಮಾತಿಗೆ ಉತ್ತರವನ್ನು ನನ್ನಿಂದ ಕೇಳುವವನಾಗು. ಶಂಭೋ, ನೀನು ತಪಶಕ್ತಿಯಿಂದ ಸಂಪನ್ನನಾಗಿಯೇ ಭಾರಿ ತಪಸ್ಸನ್ನು ಮಾಡುತ್ತಿರುವೆ. ಆ ಶಕ್ತಿಯಿಂದಲೇ ಮಹಾತ್ಮನಾದ ನಿನಗೆ ತಪಸ್ಸು ಮಾಡುವ ವಿಚಾರ ಉಂಟಾಗಿದೆ. ಎಲ್ಲ ಕರ್ಮಗಳನ್ನು ಮಾಡುವ ಆ ಶಕ್ತಿಯನ್ನೇ, ಅಂದರೆ ತಪಸ್ಸು ಮಾಡುವಂತಹ ವಿಚಾರವನ್ನು ತುಂಬುವಂತಹ ಶಕ್ತಿಯೂ ಕೂಡ ಪ್ರಕೃತಿ ಎಂದೇ ತಿಳಿಯಬೇಕು. ಪ್ರಕೃತಿಯಿಂದಲೇ ಎಲ್ಲರ ಸೃಷ್ಟಿ, ಪಾಲನೆ ಮತ್ತು ಸಂಹಾರ ಆಗುತ್ತಾ ಇರುತ್ತದೆ. ಭಗವಂತನೇ, ನೀನು ಯಾರು ಮತ್ತು ಸೂಕ್ಷ್ಮ ಪ್ರಕೃತಿ ಏನು? ಇದನ್ನು ವಿಚಾರ ಮಾಡು. ಪ್ರಕೃತಿ ಇಲ್ಲದೆ ಲಿಂಗರೂಪಿ ಮಹೇಶ್ವರನು ಹೇಗಾಗಬಲ್ಲನು? ನೀನು ಸದಾ ಪ್ರಾಣಿಗಳ ಅರ್ಚನೀಯನು, ವಂದನೀಯನು, ಚಿಂತನೀಯನೂ ಆಗಿರುವುದು ಪ್ರಕೃತಿಯ ಕಾರಣದಿಂದಲೇ. ಇದನ್ನು ಸಹೃದಯನಾಗಿ ವಿಚಾರ ಮಾಡಿ ನನಗೆ ಹೇಳಬೇಕಾಗಿರುವುದನ್ನು ಹೇಳು. ಆಗ ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಪಾರ್ವತಿಯ ವಚನವನ್ನು ಕೇಳಿ ಮಹತ್ ಲೀಲೆಯನ್ನು ಮಾಡಲು ತೊಡಗಿರುವ ಪ್ರಸನ್ನ ಚಿತ್ತ ಮಹೇಶ್ವರನು ನಗುತ್ತಾ ಇಂತೆಂದನು. ನಾನು ಪರಮ ಉತ್ಕೃಷ್ಟ ತಪಸ್ಸಿನ ಮೂಲಕವೇ ಪ್ರಕೃತಿಯನ್ನು ನಾಶ ಮಾಡುವೆನು ಹಾಗೂ ತತ್ವತಃ ಪ್ರಕೃತಿ ರಹಿತ ಶಂಭುವಿನ ರೂಪದಲ್ಲಿ ಸ್ಥಿತನಾಗಿದ್ದೇನೆ. ಆದ್ದರಿಂದ ಸತ್ಪುರುಷರು ಎಂದೂ ಯಾವಾಗಲೂ ಪ್ರಕೃತಿಯ ಸಂಗ್ರಹವನ್ನು ಮಾಡಬಾರದು. ಲೋಕಾಚಾರದಿಂದ ದೂರ ಹಾಗೂ ನಿರ್ವಿಕಾರನಾಗಿ ಇರಬೇಕು. ನಾರದನೆ, ಶಂಭುವು ಲೌಕಿಕ ವ್ಯವಹಾರಕ್ಕನುಸಾರವಾಗಿ ಈ ಮಾತನ್ನು ಹೇಳಿದಾಗ ಕಾಳಿಯು ಮನಸ್ಸಿನಲ್ಲೇ ನಕ್ಕು ಮಧುರ ವಾಣಿಯಿಂದ ನುಡಿದಳು. ಯಾವ ರೀತಿಯಲ್ಲಿ ವೈರಾಗ್ಯವನ್ನು ಅರಸಿ ಹೋಗುತ್ತಿರುವ ವ್ಯಕ್ತಿಯು ತಾನು ಪ್ರಕೃತಿಯನ್ನು ನಾಶ ಮಾಡುತ್ತೇನೆ, ಸ್ತ್ರೀಯರಿಂದ ದೂರವೇ ಇರುತ್ತೇನೆ ಎಂದು ಹೇಳುವನು, ಆ ಲೋಕಾಚಾರಕ್ಕೆ ಅನುಸಾರವಾಗಿಯೇ ಶಂಭುವು ಆಡಿದ ಮಾತನ್ನು ಕೇಳಿ ಗಿರಿಜೆಯು ಮಧುರವಾಣಿಯಿಂದ ಈ ರೀತಿಯಾಗಿ ನುಡಿಯುತ್ತಾಳೆ.
ಕಲ್ಯಾಣಕಾರಿ ಪ್ರಭೋ ಯೋಗಿಯೇ, ನೀವು ಹೇಳಿದ ವಾಣಿಯು ಪ್ರಕೃತಿಯಲ್ಲವೇ? ಮತ್ತೆ ನೀವು ಅದರಿಂದ ಅತೀತರು ಹೇಗಾಗುವಿರಿ? ಏಕೆಂದರೆ ಪ್ರಕೃತಿಯನ್ನು ಆಶ್ರಯಿಸಿ ತಾನೇ ತಾವು ಮಾತನಾಡುತ್ತಿರುವುದು. ಇದೆಲ್ಲ ಮಾತುಗಳನ್ನು ವಿಚಾರ ಮಾಡಿ ತಾತ್ವಿಕ ದೃಷ್ಟಿಯಿಂದ ಯಥಾರ್ಥವಾದುದನ್ನೇ ಹೇಳಬೇಕು. ಇದೆಲ್ಲವೂ ಸದಾ ಪ್ರಕೃತಿಯಿಂದ ಬಂಧಿತವೇ ಆಗಿದೆ. ಆದ್ದರಿಂದ ನೀವು ಏನನ್ನು ಮಾತನಾಡಬಾರದು, ಏನನ್ನು ಮಾಡಬಾರದು. ಏಕೆಂದರೆ ಮಾತನಾಡುವುದು, ಮಾಡುವುದು ಇದೆಲ್ಲ ವ್ಯವಹಾರಗಳು ಪ್ರಾಕೃತವೇ ಆಗಿದೆ. ನೀವು ತನ್ನ ಬುದ್ಧಿಯಿಂದ ಇದನ್ನು ತಿಳಿಯಿರಿ. ನೀವು ಕೇಳುವುದೆಲ್ಲ, ತಿನ್ನುವುದೆಲ್ಲ, ನೋಡುವುದೆಲ್ಲ, ಮಾಡುವುದೆಲ್ಲ ಪ್ರಕೃತಿಯ ಕಾರ್ಯವೇ ಆಗಿದೆ. ಅಂದರೆ ನಮ್ಮ ಸಮಸ್ತ ಜ್ಞಾನೇಂದ್ರಿಯಗಳಿಂದಲೂ ಕರ್ಮೇಂದ್ರಿಯಗಳಿಂದಲೂ ಮಾಡತಕ್ಕಂತಹ ಎಲ್ಲ ಕಾರ್ಯವೂ ಪ್ರಾಕೃತವೇ ಆಗಿದೆ. ಸುಳ್ಳು ವಾದ ವಿವಾದ ಮಾಡುವುದು ವ್ಯರ್ಥವಾಗಿದೆ. ಪ್ರಭೋ ಶಂಭೋ, ನೀವು ಪ್ರಕೃತಿಯಿಂದ ಅತೀತರಾಗಿದ್ದರೆ ಈ ಸಮಯ ಈ ಹಿಮಾಲಯ ಪರ್ವತದಲ್ಲಿ ತಪಸ್ಸು ಯಾತಕ್ಕಾಗಿ ಮಾಡುತ್ತಿರುವಿರಿ? ಹರನೇ, ಪ್ರಕೃತಿಯು ನಿಮ್ಮನ್ನು ನುಂಗಿಬಿಟ್ಟಿದೆ. ಆದ್ದರಿಂದ ನೀವು ತಮ್ಮ ಸ್ವರೂಪವನ್ನು ತಿಳಿಯಲಾರಿರಿ. ಈಶನೇ, ನೀವು ತನ್ನ ಸ್ವರೂಪವನ್ನು ತಿಳಿಯುವುದಿದ್ದರೆ ಅದಕ್ಕಾಗಿ ತಪಸ್ಸನ್ನು ಏಕೆ ಮಾಡುವಿರಿ? ಯೋಗಿಯೇ, ನನಗೆ ನಿಮ್ಮೊಂದಿಗೆ ವಾದ ವಿವಾದ ಮಾಡುವ ಅವಶ್ಯಕತೆ ಏನಿದೆ? ಪ್ರತ್ಯಕ್ಷ ಪ್ರಮಾಣ ದೊರೆತ ಮೇಲೆ ವಿದ್ವಾಂಸರು ಅನುಮಾನ ಪ್ರಮಾಣವನ್ನು ಒಪ್ಪುವುದಿಲ್ಲ. ಪ್ರಾಣಿಗಳೆಲ್ಲರ ಇಂದ್ರಿಯಗಳ ವಿಷಯವೆಲ್ಲವೂ ಜ್ಞಾನಿ ಪುರುಷರು ಬುದ್ಧಿಯಿಂದ ವಿಚಾರ ಮಾಡಿ ಪ್ರಾಕೃತವೆಂದೇ ತಿಳಿಯಬೇಕು. ಅಂದರೆ ಇಂದ್ರಿಯಗಳ ವಿಷಯ ವಾಸನೆ ಇರಲಿ ಹಾಗೂ ಇಂದ್ರಿಯಗಳಿಂದ ಮಾಡುವ ಕರ್ಮಗಳಿರಲಿ, ಅವೆಲ್ಲವೂ ಪ್ರಾಕೃತವೆಂದೇ ತಿಳಿಯಬೇಕು. ಯೋಗೀಶ್ವರನೇ, ಹೆಚ್ಚು ಹೇಳುವುದರಿಂದ ಏನು ಲಾಭ? ನನ್ನ ಉತ್ತಮ ಮಾತನ್ನು ಕೇಳಿರಿ. ನಾನು ಪ್ರಕೃತಿಯಾಗಿದ್ದೇನೆ, ನೀವು ಪುರುಷರಾಗಿದ್ದೀರಿ. ಇದು ತ್ರಿವಾರ ಸತ್ಯವಾಗಿದೆ, ಇದರಲ್ಲಿ ಸಂಶಯವೇ ಇಲ್ಲ. ನನ್ನ ಅನುಗ್ರಹದಿಂದಲೇ ಸಗುಣ ಮತ್ತು ಸಾಕಾರನೆಂದು ತಿಳಿಯುವಿರಿ. ನಾನಿಲ್ಲದೆ ನೀವು ನಿಷ್ಕ್ರಿಯರಾಗಿರುವಿರಿ, ಏನನ್ನೂ ಮಾಡಲಾರಿರಿ. ನೀವು ಜಿತೇಂದ್ರಿಯರಾಗಿದ್ದರೂ, ಅಂದರೆ ಇಂದ್ರಿಯಗಳನ್ನು ಗೆದ್ದಿದ್ದರೂ, ಪ್ರಕೃತಿಗೆ ಅಧೀನರಾಗಿ ಸದಾ ನಾನಾ ವಿಧದ ಕರ್ಮಗಳನ್ನು ಮಾಡುತ್ತಿರುವಿರಿ. ಹಾಗಿರುವಾಗ ನಿರ್ವಿಕಾರ ಹೇಗಾಗುವಿರಿ? ನನ್ನಿಂದ ಲಿಪ್ತ ಏಕೆ ಅಲ್ಲ? ಶಂಕರ, ನೀವು ಪ್ರಕೃತಿಯಿಂದ ಅತೀತನಾಗಿದ್ದೇನೆ ಎಂಬ ಮಾತು ಸತ್ಯವಾಗಿದ್ದರೆ ನಿಮಗೆ ನಾನು ಬಳಿಯಲ್ಲಿದ್ದರೂ ಕೂಡ ಹೆದರಬೇಕಾಗಿಲ್ಲ. ಬ್ರಹ್ಮದೇವರು ಹೇಳುತ್ತಾರೆ, ಪಾರ್ವತಿಯು ಹೇಳಿದ ಈ ಸಾಂಖ್ಯಶಾಸ್ತ್ರಕ್ಕೆ ಅನುಸಾರವಾದ ವಚನವನ್ನು ಕೇಳಿ ಭಗವಾನ್ ಶಿವನು ವೇದಾಂತ ಮತದಲ್ಲಿ ಸ್ಥಿತನಾಗಿ ಆಕೆಯಲ್ಲಿ ಹೇಳುತ್ತಾನೆ.
ಸುಂದರವಾಗಿ ಮಾತನಾಡುವ ಗಿರಿಜೆ, ನೀನು ಸಾಂಖ್ಯಮತವನ್ನು ಧರಿಸಿ ಹೀಗೆ ಮಾತನಾಡುತ್ತಿರುವೆಯಾದರೆ ಪ್ರತಿದಿನವೂ ನನ್ನ ಸೇವೆ ಮಾಡು. ಆದರೆ ಆ ಸೇವೆಯು ಶಾಸ್ತ್ರ ನಿಷಿದ್ಧವಾಗಬಾರದು. ಗಿರಿಜೆಯಲ್ಲಿ ಹೀಗೆ ಹೇಳಿ ಭಕ್ತರ ಮೇಲೆ ಅನುಗ್ರಹ ಮತ್ತು ಮನೋರಂಜನೆ ಮಾಡುವ ಭಗವಾನ್ ಶಿವನು ಹಿಮವಂತನಲ್ಲಿ ನುಡಿಯುತ್ತಾನೆ. ಗಿರಿರಾಜನೇ, ನಾನು ಇಲ್ಲೇ ನಿನ್ನ ಅತ್ಯಂತ ರಮಣೀಯ ಶ್ರೇಷ್ಠ ಶಿಖರದಲ್ಲಿ ಉತ್ತಮ ತಪಸ್ಸು ಹಾಗೂ ತನ್ನ ಆನಂದಮಯ ಪರಮಾರ್ಥ ಸ್ವರೂಪವನ್ನು ವಿಚಾರ ಮಾಡುತ್ತಾ ಸಂಚರಿಸುವೆನು. ಪರ್ವತರಾಜನೇ, ನೀನು ನನಗೆ ಇಲ್ಲಿ ತಪಸ್ಸು ಮಾಡಲು ಅನುಮತಿಯನ್ನು ಕೊಡು. ನಿನ್ನ ಅನುಮತಿಯಿಲ್ಲದೆ ಯಾರೂ ತಪಸ್ಸನ್ನು ಮಾಡಲಾರರು. ದೇವಾಧಿದೇವ ಶೂಲಧಾರಿ ಭಗವಾನ್ ಶಿವನ ಈ ಮಾತನ್ನು ಕೇಳಿ ಹಿಮವಂತನು ಅವನಿಗೆ ನಮಸ್ಕರಿಸಿ ಹೇಳುತ್ತಾನೆ, ಮಹಾದೇವನೇ, ದೇವತೆಗಳು, ಅಸುರರು, ಮನುಷ್ಯರ ಸಹಿತ ಸಮಸ್ತ ಜಗತ್ತು ನಿನ್ನದೇ ಆಗಿದೆ. ತುಚ್ಛನಾದ ನಾನು ನಿನ್ನಲ್ಲಿ ಏನು ಹೇಳಲಿ? ಅಂದರೆ ಹಿಮವಂತನು ಜಗತ್ತಿಗೇ ಒಡೆಯನಾದ ಜಗತ್ತಿನ ಪಿತನೇ ಆದಂತಹ ಶಂಭುವಿಗೆ ಅನುಮತಿ ಕೊಡುವ ಪ್ರಶ್ನೆಯಾದರೂ ಎಲ್ಲಿ ಬರುತ್ತದೆ? ಅದನ್ನೇ ವಿಸ್ತಾರವಾಗಿ ಹಿಂದೆ ಪಾರ್ವತಿಯು ಹೇಳಿದ್ದು. ಆತ ನಿರ್ವಿಕಾರನಾಗಿದ್ದರೆ ಹಿಮಾಲಯಕ್ಕೆ ಬಂದು ತಪಸ್ಸಿಗೆ ಕೂರುವ ಅವಶ್ಯಕತೆಯಾದರೂ ಏನಿದೆ? ಆತ ಸವಿಕಾರಿ ಅಂದರೆ ಆತ ಸಾಕಾರ ಸ್ವರೂಪನಾಗಿದ್ದರೆ ಆ ಸಾಕಾರ ಸ್ವರೂಪವು ಪ್ರಕೃತಿಯಿಂದಲೇ ಬಂದುದಲ್ಲವೇ? ಯಾವ ಪ್ರಕೃತಿಯಿಂದಲೇ ಆತನು ಎಲ್ಲ ಕರ್ಮ ಕಾರ್ಯಗಳನ್ನು ಮಾಡುತ್ತಿರುವನೋ ಆತನ ಇಂದ್ರಿಯಗಳನ್ನು ಆತ ಮನಸ್ಸಿನಿಂದ ಇಂದ್ರಿಯಗಳನ್ನು ಗೆದ್ದಿದ್ದರೂ ಕೂಡ ಇಂದ್ರಿಯಗಳ ಮೂಲಕ ಮಾಡುವ ಎಲ್ಲ ಕಾರ್ಯಗಳು ಪ್ರಾಕೃತಿಕ ಅಂದರೆ ಪ್ರಾಕೃತ ಅಥವಾ ಪ್ರಕೃತಿ ಸ್ವರೂಪವೇ ಆಗಿರುವಾಗ ಪ್ರಕೃತಿಯಲ್ಲಿ ಯಾವುದು ತಾನೇ ಆತನ ಬಳಿಯಲ್ಲಿ ಇರಲಿ ಇಲ್ಲದಿರಲಿ ಯಾವ ವ್ಯತ್ಯಾಸವೂ ಆಗುತ್ತದೆ. ಆ ಕಾರಣದಿಂದಾಗಿ ಪ್ರಕೃತಿ ಸ್ವರೂಪಳೇ ಆದಂತಹ ಸ್ತ್ರೀಯು ಸಮೀಪದಲ್ಲಿಯೇ ಇದ್ದರೂ ಇಂದ್ರಿಯಗಳನ್ನು ಗೆದ್ದಿರುವವನು ಅದರಿಂದ ಯಾವುದೇ ರೀತಿಯ ಬಾಧೆಗೆ ಒಳಗಾಗುವುದಿಲ್ಲ. ಆ ವಾದದಿಂದಾಗಿ ಗಿರಿಜೆಯು ಶಂಕರನನ್ನು ಗೆದ್ದು ಆತನನ್ನು ಆರಾಧಿಸುವಲ್ಲಿ, ಆತನ ಸೇವೆ ಮಾಡುವಲ್ಲಿ ನಿರತಳಾಗುತ್ತಾಳೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಗಿರಿರಾಜ ಹಿಮವಂತನು ಹೀಗೆ ಹೇಳಿದಾಗ ಲೋಕ ಕಲ್ಯಾಣಕಾರಿ ಭಗವಾನ್ ಶಂಕರನು ನಕ್ಕು ಬಿಟ್ಟನು ಹಾಗೂ ಆದರದಿಂದ ಅವನಲ್ಲಿ ಹೇಳಿದನು, ಈಗ ನೀನು ಮನೆಗೆ ಹೋಗು. ಶಂಕರನ ಅನುಮತಿಯನ್ನು ಪಡೆದು ಹಿಮವಂತನು ತನ್ನ ಮನೆಗೆ ಮರಳಿದನು. ಅವನು ಗಿರಿಜೆಯೊಂದಿಗೆ ಪ್ರತಿದಿನವೂ ಶಿವನ ದರ್ಶನಕ್ಕಾಗಿ ಬರುತ್ತಿದ್ದನು. ಕಾಳಿಯು ತನ್ನ ತಂದೆ ಇಲ್ಲದೆಯೂ ಇಬ್ಬರು ಸಖಿಯರೊಂದಿಗೆ ನಿತ್ಯವೂ ಶಂಕರನ ಬಳಿಗೆ ಬಂದು ಭಕ್ತಿಪೂರ್ವಕ ಅವನ ಸೇವೆಯಲ್ಲಿ ತೊಡಗುತ್ತಿದ್ದಳು. ನಂದೀಶ್ವರನೇ ಮೊದಲಾದ ಯಾವ ಗಣಗಳು ಆಕೆಯನ್ನು ತಡೆಯುತ್ತಿರಲಿಲ್ಲ.
ಅಯ್ಯ, ಮಹೇಶ್ವರನ ಆದೇಶದಿಂದಲೇ ಹೀಗಾಗುತ್ತಿತ್ತು. ಪ್ರತಿಯೋರ್ವ ಗಣವು ಪವಿತ್ರತೆಯಿಂದ ಇದ್ದು ಅವನ ಆಜ್ಞೆಯನ್ನು ಪಾಲಿಸುತ್ತಿದ್ದರು. ವಿಚಾರ ಮಾಡಿದಾಗ ಪರಸ್ಪರ ಅಭಿನ್ನವಾಗಿ ಸಿದ್ಧವಾಗುವ ಸಾಂಖ್ಯ ಮತ್ತು ವೇದಾಂತ ಮತದಲ್ಲಿ ಶಿವ ಮತ್ತು ಶಿವೆಯರು ಸ್ಥಿತರಾಗಿ ಕಲ್ಯಾಣದಾಯಕ ಮಾಡಿದ ಸಂವಾದವು ಸರ್ವದಾ ಸುಖವನ್ನು ಮಾಡಿಕೊಡುವುದು. ಈ ಸಂವಾದವನ್ನು ನಾನು ಇಲ್ಲಿ ಹೇಳಿರುವೆನು. ಇಂದ್ರಿಯಾತೀತ ಭಗವಾನ್ ಶಂಕರನು, ಅಂದರೆ ಇಂದ್ರಿಯಗಳಿಗೂ ಅತೀತನಾದ ಭಗವಾನ್ ಶಂಕರನು ಗಿರಿರಾಜನು ಹೇಳಿದ್ದರಿಂದ ಅವನನ್ನು ಗೌರವಿಸಲು ಅವನ ಪುತ್ರಿಯನ್ನು ತನ್ನ ಬಳಿಯಿದ್ದು ಸೇವೆ ಮಾಡಲು ಸ್ವೀಕರಿಸಿದ್ದನು. ಕಾಳಿಯು ತನ್ನ ಇಬ್ಬರು ಸಖಿಯರೊಂದಿಗೆ ಚಂದ್ರಶೇಖರ ಮಹಾದೇವನ ಸೇವೆಗಾಗಿ ಪ್ರತಿದಿನವೂ ಬಂದು ಹೋಗುತ್ತಿದ್ದಳು. ಆಕೆಯು ಭಗವಾನ್ ಶಂಕರನ ಚರಣಗಳನ್ನು ತೊಳೆದು ಆ ಚರಣಾಮೃತವನ್ನು ಪಾನ ಮಾಡುತ್ತಿದ್ದಳು. ಬೆಂಕಿಯಿಂದ ಕಾಯಿಸಿ ಶುದ್ಧಗೊಳಿಸಿರುವ ವಸ್ತ್ರದಿಂದ, ಅಂದರೆ ಬಿಸಿ ನೀರಿನಿಂದ ತೊಳೆದ ಬಟ್ಟೆಯಿಂದ ಅವನ ಶರೀರವನ್ನು ಮಾರ್ಜನ ಮಾಡಿ ಒರೆಸುತ್ತಿದ್ದಳು. ಮತ್ತೆ 16 ಉಪಚಾರಗಳಿಂದ ವಿಧಿವತ್ತಾಗಿ ಹರನನ್ನು ಪೂಜಿಸಿ ಪದೇ ಪದೇ ಅವನ ಚರಣಗಳಲ್ಲಿ ಪ್ರಣಾಮ ಮಾಡಿದ ಬಳಿಕ ಪ್ರತಿದಿನವೂ ತಂದೆಯ ಮನೆಗೆ ಮರಳುತ್ತಿದ್ದಳು. ಮುನಿಶ್ರೇಷ್ಠನೇ, ಈ ಪ್ರಕಾರವಾಗಿ ಧ್ಯಾನಪರಾಯಣನಾದ ಶಂಕರನ ಸೇವೆಯಲ್ಲಿ ತೊಡಗಿರುವ ಶಿವೆಯ ದೀರ್ಘವಾದ ಸಮಯ ಕಳೆದು ಹೋದರು ತನ್ನ ಇಂದ್ರಿಯಗಳನ್ನು ಸಂಯಮದಲ್ಲಿಟ್ಟುಕೊಂಡು ಹಿಂದಿನಂತೆಯೇ ಸೇವೆ ಮಾಡುತ್ತಿದ್ದಳು. ಮಹಾದೇವನು ಆಕೆಯನ್ನು ತನ್ನ ಸೇವೆಯಲ್ಲಿ ನಿತ್ಯ ತತ್ಪರಳಾಗಿರುವುದನ್ನು ನೋಡಿದಾಗ ಅವನು ದಯೆಯಿಂದ ಧ್ರುವಿತನಾಗಿ, ಈ ಕಾಳಿಯು ತಪಸ್ಸನ್ನು ಮಾಡಿ ಇವಳಲ್ಲಿ ಗರ್ವದ ಬೀಜವೂ ಉಳಿಯದಿದ್ದಾಗ ನಾನು ಈಕೆಯ ಪಾಣಿಗ್ರಹಣ ಮಾಡುವೆನು ಎಂದು ಯೋಚಿಸಿದನು. ಹೀಗೆ ವಿಚಾರ ಮಾಡಿ ಮಹಾಲೀಲೆಯನ್ನು ನಡೆಸುವ ಮಹಾಯೋಗೀಶ್ವರ ಭಗವಾನ್ ಭೂತನಾಥನು ತತ್ಕಾಲವೇ ಧ್ಯಾನದಲ್ಲಿ ಸ್ಥಿತನಾದನು. ಮುನಿಯೇ, ಪರಮಾತ್ಮ ಶಿವನು ಧ್ಯಾನದಲ್ಲಿ ತೊಡಗಿದಾಗ ಅವನ ಹೃದಯದಲ್ಲಿ ಬೇರೆ ಯಾವ ಚಿಂತನೆಯೂ ಇರಲಿಲ್ಲ. ಕಾಳಿಯು ಪ್ರತಿದಿನವೂ ಮಹಾತ್ಮ ಶಿವನ ರೂಪವನ್ನು ನಿರಂತರ ಚಿಂತಿಸುತ್ತಾ ಉತ್ತಮ ಭಕ್ತಿ ಭಾವದಿಂದ ಅವನ ಸೇವೆಯಲ್ಲಿ ತೊಡಗಿದ್ದಳು. ಧ್ಯಾನ ಪರಾಯಣ ಭಗವಾನ್ ಹರನು ಶುದ್ಧ ಭಾವದಿಂದ ಅಲ್ಲಿದ್ದುಕೊಂಡು ಕಾಳಿಯನ್ನು ನಿತ್ಯವೂ ನೋಡುತ್ತಿದ್ದನು. ಮತ್ತೆ ಹಿಂದಿನ ಚಿಂತೆಯನ್ನು ಮರೆತು ಅವಳು ಕಾಣುತ್ತಿದ್ದರೂ ಆಕೆಯನ್ನು ನೋಡುತ್ತಿರಲಿಲ್ಲ. ಅಷ್ಟರೊಳಗೆ ಇಂದ್ರಾದಿ ದೇವತೆಗಳು ಹಾಗೂ ಮುನಿಗಳು ಬ್ರಹ್ಮದೇವರ ಅಪ್ಪಣೆಯಂತೆ ಕಾಮದೇವನನ್ನು ಆದರದಿಂದ ಶಿವನಿದ್ದಲ್ಲಿಗೆ ಕಳಿಸಿದರು. ಅವರು ಕಾಮನ ಪ್ರೇರಣೆಯಿಂದ ರುದ್ರನೊಂದಿಗೆ ಕಾಳಿಯ ಸಂಯೋಗವನ್ನು ಮಾಡಿಸಲು ಬಯಸುತ್ತಿದ್ದರು. ಅವರು ಹೀಗೆ ಮಾಡುವುದರಲ್ಲಿ ಮಹಾಪರಾಕ್ರಮಿ ತಾರಕಾಸುರನಿಂದ ಅವರೆಲ್ಲರೂ ಪೀಡಿತರಾದುದೇ ಆಗಿತ್ತು.
ಮತ್ತು ಶಂಕರನಿಂದ ಮಹಾನ್ ಬಲಿಷ್ಠ ಪುತ್ರನ ಉತ್ಪತ್ತಿಯನ್ನು ಅವರು ಬಯಸುತ್ತಿದ್ದರು. ಏಕೆಂದರೆ ಪಾರ್ವತಿ ಮತ್ತು ಶಂಕರರ ಸಂಯೋಗದ ನಂತರವೇ ಕುಮಾರಸ್ವಾಮಿಯ ಜನನವಾಗಬೇಕು ಹಾಗೂ ಆ ಕುಮಾರಸ್ವಾಮಿಯೇ ಮುಂದೆ ಈ ತಾರಕಾಸುರನನ್ನು ಕೊಲ್ಲಬೇಕಾಗಿರುತ್ತದೆ. ಆ ಕಾರಣದಿಂದಾಗಿ ಆ ಶಿವ ಪಾರ್ವತಿಯರನ್ನು ಒಂದುಗೂಡಿಸುವ ಸಲುವಾಗಿ ಕಾಮದೇವನನ್ನು ಅವರೆಲ್ಲರೂ, ಅಂದರೆ ದೇವತೆಗಳೆಲ್ಲರೂ ಸೇರಿ ಶಿವನ ಬಳಿಗೆ ಕಳುಹಿಸುತ್ತಾರೆ. ಕಾಮದೇವನು ಅಲ್ಲಿಗೆ ಹೋಗಿ ಎಲ್ಲ ಉಪಾಯಗಳನ್ನು ಪ್ರಯೋಗಿಸಿದನು. ಆದರೆ ಮಹಾದೇವನ ಮನಸ್ಸಿನಲ್ಲಿ ಕೊಂಚವೂ ಕ್ಷೋಭೆ ಉಂಟಾಗಲಿಲ್ಲ. ಬದಲಿಗೆ ಅವನು ಕಾಮದೇವನನ್ನೇ ಸುಟ್ಟು ಭಸ್ಮ ಮಾಡಿದನು. ಮುನಿಯೇ, ಆ ಸತಿ ಪಾರ್ವತಿಯು ಗರ್ವರಹಿತಳಾಗಿ ಅವನ ಆಜ್ಞೆಯಿಂದ ಬಹಳ ದೊಡ್ಡ ತಪಸ್ಸು ಮಾಡಿ ಶಿವನನ್ನು ಪತಿರೂಪದಲ್ಲಿ ಪಡೆದುಕೊಂಡಳು. ಬಳಿಕ ಆ ಪಾರ್ವತಿ ಪರಮೇಶ್ವರರು ಪರಸ್ಪರ ಅತ್ಯಂತ ಪ್ರೇಮದಿಂದ ಹಾಗೂ ಸಂತೋಷದಿಂದ ಇರತೊಡಗಿದರು. ಅವರಿಬ್ಬರು ಪರೋಪಕಾರದಲ್ಲಿ ತತ್ಪರರಾಗಿ ದೇವತೆಗಳ ಮಹಾನ್ ಕಾರ್ಯವನ್ನು ಸಿದ್ಧಗೊಳಿಸಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.